ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪಿಎಂ ವಿಶ್ವಕರ್ಮ ಸಾಲ ಸೌಲಭ್ಯ ವಿಳಂಬ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪರವರ ಗಮನಕ್ಕೆ ತಂದ ಯನಮಲಪಾಡಿ ಗ್ರಾಮದ ಮಹಿಳೆಯರು. ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಗ್ರಾಮದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ರಾಮಲಿಂಗಪ್ಪರವರು ಭೇಟಿ ನೀಡಿ ಸದಸ್ಯತ್ವ ಕಾರ್ಯದಲ್ಲಿ ನಿಮಗ್ನರಾಗಿದ್ದಾಗ ಗ್ರಾಮದ ಮಹಿಳೆಯರಿಗೆ ಪಿಎಂ ವಿಶ್ವಕರ್ಮ ಸಾಲ ಸೌಲಭ್ಯಕ್ಕೆ ಶಿಫಾರಸು ಮಾಡುತ್ತಾರೆ ಎಂಬ ಸುದ್ದಿ ಬಹಳ ವೇಗವಾಗಿ ಹರಡಿದ ಹಿನ್ನೆಲೆಯಲ್ಲಿ ಗ್ರಾಮದ ಬೂತ್ ಕಮಿಟಿ ಅಧ್ಯಕ್ಷರಾದ ಸುರೇಶ್ ರೆಡ್ಡಿ ಅವರ ಮನೆ ಹತ್ತಿರ ಗುಂಪು ಗುಂಪಾಗಿ ಬಂದ ಮಹಿಳೆಯರು ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ ಅವರಿಗೆ ಸಾಲ ಸೌಲಭ್ಯ ವಿಳಂಬವಾಗುತ್ತದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಾಗ ಜಿಲ್ಲಾಧ್ಯಕ್ಷರು ಮಾತನಾಡಿ, ಇಂತಹ ಸಮಸ್ಯೆ ಎಲ್ಲೂ ಆಗಿಲ್ಲ. ಪಿಎಂ ವಿಶ್ವಕರ್ಮ ತರಬೇತಿ ಆದ ಮೇಲೆ ಸಾಲ ಸೌಲಭ್ಯ ಸ್ಥಳೀಯ ಬ್ಯಾಂಕ್ಗಳು ನೀಡುತ್ತವೆ. ಈ ಬಗ್ಗೆ ನಮ್ಮ ನಾಯಕರ ಜೊತೆ ಮಾತನಾಡಿ ಹಿರಿಯ ಬ್ಯಾಂಕ್ ವ್ಯವಸ್ಥಾಪಕರಿಗೆ ವಿಷಯ ತಿಳಿಸಿ ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಒದಗಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿಪಿಎಸ್ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷರಾದ ಆರ್ ಶಿವಾರೆಡ್ಡಿ, ಕಾರ್ಯದರ್ಶಿ ಮಂಜುನಾಥ್, ಬಿಜೆಪಿ ಮುಖಂಡರಾದ ಗುಟ್ಟೂರು ಜಯರಾಮ್ ರೆಡ್ಡಿ, ಕರ್ಪಲ್ಲಿ ವೆಂಕಟರೆಡ್ಡಿ, ಸುರೇಶ್ ರೆಡ್ಡಿ, ಎಬಿವಿಪಿ ಸುರೇಶ್, ಮಹಿಳೆಯರು ಮತ್ತಿತರರು ಉಪಸ್ಥಿತರಿದ್ದರು.
ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ವಿಶ್ವಕರ್ಮ ಯೋಜನೆಯ ಬಗ್ಗೆ, ಅಂದರೆ ಆಯಾ ಸಮುದಾಯಕ್ಕೆ ಅವ್ರು ಏನು ಕುಲಕಸುಬು ಮಾಡ್ತಾ ಇರ್ತಾರೋ ಆ ಕುಲಕಸುಬು ಹೋಗಬಾರ್ದು, ಆ ಕುಲಕಸುಬನ್ನು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನೆಚ್ಚಿನ ಪ್ರಧಾನಮಂತ್ರಿಗಳ ಪ್ರಮುಖ ಆಶಯವಾಗಿದೆ. ಇಡೀ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲೂ ಕೂಡ ಈ ಥರ ಪ್ರಾಬ್ಲಮ್ ಆಗಿಲ್ಲ. ಆ್ಯಕ್ಚುಲಿ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ನಮ್ಮ ವಿಶ್ವಕರ್ಮ ಯೋಜನೆಯಿಂದ ಸರ್ಟಿಫಿಕೇಟ್ಸ್ ಇಶ್ಯೂ ಮಾಡಿದ್ದಾರೆ ಡಿಪಾರ್ಟ್ಮೆಂಟ್ ಅವರು, ಬ್ಯಾಂಕ್ಗಳು ಕೆಲವು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. 100ಕ್ಕೆ 100 ಪಾಲು ಸ್ಪಂದನೆ ಕೊಡಬೇಕಾಗ್ತದೆ. ನಾವು ಇದಕ್ಕೆ ಮುಂದಿನ ಕ್ರಮವಾಗಿ ನಮ್ಮ ಹಿರಿಯ ನಾಯಕರಿಂದ ಇರ್ಬೋದು ಮತ್ತು ನಮ್ಮ ಎಲ್ಲ ಬ್ಯಾಂಕ್ಗಳ ಸೀನಿಯರ್ ಮ್ಯಾನೇಜರ್ಗಳ ಹತ್ರ ಮಾತಾಡಿಬಿಟ್ಟು, ಇದು ತುಂಬ ಆಗಿಲ್ಲ, ಕೆಲವು ಮಾತ್ರ, ಅದನ್ನು ಕೂಡ ಅವ್ರು ಹೇಳೋದೇನೆಂದರೆ ಸೀನಿಯಾರಿಟಿ ಪ್ರಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಕೆಲವು ಕ್ಷೇತ್ರಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ನಂಬರ್ ಆಫ್ ಇವರು ವಿಶ್ವಕರ್ಮ ಯೋಜನೆಗೆ ಅಪ್ಲೈ ಮಾಡಿರ್ತಕ್ಕಂಥ ಜಾಸ್ತಿ ಇರೋದ್ರಿಂದ ಸ್ಟೇಜ್ ಬೈ ಸ್ಟೇಜ್ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಸರಿಪಡಿಸ್ತೀವಿ. ನಮ್ಮಲ್ಲಿರ್ತಕ್ಕಂಥ ಹಿರಿಯ ನಾಯಕರ ಮುಖಾಂತರ ಮಾತಾಡಿಸಿ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ಸ್ಗೆ ಮತ್ತು ಬೆಂಗಳೂರಲ್ಲಿರ್ತಕ್ಕಂಥ ಹೆಡ್ ಆಫೀಸ್ಗೆ ಮಾತಾಡಿ ಅವ್ರ ಕಡೆಯಿಂದ ಇವರಿಗೆ ಡೈರೆಕ್ಷನ್ ಕೊಟ್ಟು ನಾವು ಆ ಕಾರ್ಯಕ್ರಮವನ್ನು ಕೆಲಸವನ್ನು ಮಾಡಿಸ್ತೀವಿ.
Okay sir, thank you.